ಓಂ ಶಾಂತಿ. ನಾವು ನಮ್ಮ ಜೀವನದಲ್ಲಿ ಟರ್ನಿಂಗ್ ಪಾಯಿಂಟ್ ಅಂತೇಳಿ ಕರೀಲಾಗ್ತದೆ. ಅಂದರೆ ಒಂದು ತಿರುವು ಅಂತೇಳಿ ಕರಿತೀವಿ, ಅಂದರೆ ಒಂದು ಪರಿವರ್ತನಾ ಸಮಯ ಅಂತೇಳಿ ಕರಿತೀವಿ. ಈ ಜಗತ್ತಿನಲ್ಲಿ ಪ್ರತಿಯೊಂದಕ್ಕೂ ಒಂದು ಪರಿವರ್ತನಾ ಸಮಯ ಇರ್ತದೆ, ಅಥವಾ ಟರ್ನಿಂಗ್ ಪಾಯಿಂಟ್, ಟ್ಯೂನಿಂಗ್ ಪಾಯಿಂಟ್ ಅಂತಲೂ ನಾವು ಕರಿಬೋದು. ಅಂದರೆ ನಾವು ಆ ಒಂದು ಕ್ಷೇತ್ರಕ್ಕೆ ನಮ್ಮನ್ನು ನಾವು ತೊಡಗಿಸ್ಕೊಳ್ತಕ್ಕಂಥದ್ದು ಅಂತೇಳಿ ನಾವು ಕರಿತೀವಿ. ಅಂದರೆ ಇಡೀ ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲರೂ ಮಹಾತ್ಮರೇ, ಎಲ್ಲರಲ್ಲಿಯೂ ಸಾಮರ್ಥ್ಯ ಇದೆ, ಶಕ್ತಿ ಇದೆ, ಪೊಟೆನ್ಷಿಯಾಲಿಟಿ ಅಂದರೆ ತಾಕತ್ತಿದೆ ಅಂತೇಳಿ ನಾವು ಕರಿಬೋದು. ಸ್ವಾಮಿ ವಿವೇಕಾನಂದರು ಅದನ್ನೇ ಹೇಳ್ತಾರೆ, every human being is having the potentiality but it requires the perfection ಅಂತೇಳಿ ಕರೀತಾರೆ. ಅಂದರೆ ಪ್ರತಿಯೊಬ್ಬರಿಗೂ ತಮ್ಮಲ್ಲಿ ತಮ್ಮದೇ ಆಗಿರ್ತಕ್ಕಂತಹ ಒಂದು ಪೊಟೆನ್ಷಿಯಾಲಿಟಿ ಇದೆ, but it requires the motivation and perfection ಅಂತೇಳಿ ಕರಿತೀವಿ. ಅಂದರೆ ಅದಕ್ಕೆ ಯಾವುದೋ ಒಂದು ಸನ್ನಿವೇಶ, ಘಟನೆ ಅಥವಾ ಒಂದು ಸಂದರ್ಭ ಆ ಒಂದು ಪರಿವರ್ತನೆ ತರಲಿಕ್ಕೆ ಕಾರಣ ಆಗ್ತದೆ. ಹಾಗಾಗಿ ನಮ್ಮ ಜೀವನದಲ್ಲಿ ನಾವು ಸೋಲುಗಳನ್ನು ಅನುಭವಿಸ್ತೀವಿ, ಗೆಲುವನ್ನು ಅನುಭವಿಸ್ತೀವಿ, ಅಥವಾ ಎಲ್ಲೋ ದುಃಖಗಳನ್ನು ಅನುಭವಿಸ್ತೀವಿ, ಅಥವಾ ನೋವುಗಳನ್ನು ಅನುಭವಿಸ್ತೀವಿ, ಅಥವಾ ಪರಿಸ್ಥಿತಿಗಳು, ಸಂದರ್ಭಗಳು, ಸನ್ನಿವೇಶಗಳು ನಮಗೆ ವಿರುದ್ಧವಾಗಿ ಬರ್ತದೆ. ಬಟ್ ಇಂಥವುಗಳನ್ನು ನಾವು ಹೇಗೆ ಉಪಯೋಗಿಸ್ಕೊಳ್ಬೇಕಾಗ್ತದೆ ಅನ್ನೋದನ್ನೇ ಟರ್ನಿಂಗ್ ಪಾಯಿಂಟ್ ಅಂತೇಳಿ ಕರೀಲಾಗ್ತದೆ. ಈಗ ಬುದ್ಧನ ಜೀವನದಲ್ಲಿ ಟರ್ನಿಂಗ್ ಪಾಯಿಂಟ್ ಅಂದರೆ ನಾವು ಯಾವುದನ್ನು ಕರಿತೀವಿ? ಬುದ್ಧನ ಜೀವನದಲ್ಲಿ ಟರ್ನಿಂಗ್ ಪಾಯಿಂಟ್ ಅಂತ ಹೇಳಿದರೆ, ಅವನು ಬಹಳ ವರ್ಷಗಳಿಂದ, ಸುಮಾರು ವರ್ಷಗಳಿಂದ ಅವನು ಜಗತ್ತನ್ನೇ ನೋಡಿರಲಿಲ್ಲ. ಆದರೆ ಅವನು ಒಂದು ಸಾರಿ ಜಗತ್ತನ್ನು ನೋಡಬೇಕು ಅನ್ನೋ ದೃಷ್ಟಿಯಿಂದ ಅವರ ರಥಿ ಅಂದರೆ ಸಾರಥಿಯನ್ನು ಕರ್ಕೊಂಡು ಗಾಡಿಯಲ್ಲಿ, ರಥದಲ್ಲಿ ಹೋಗ್ತಾರೆ. ಹೋಗ್ಬೇಕಾದ್ರೆ ಅನೇಕ ದೃಶ್ಯಗಳು ಅವರಿಗೆ ಕಾಣಿಸ್ತದೆ. ಒಂದು ಸಾವನ್ನು ನೋಡ್ತಾರೆ, ದುಃಖವನ್ನು ನೋಡ್ತಾರೆ, ರೋಗವನ್ನು ನೋಡ್ತಾರೆ. ಅಂದರೆ ಒಬ್ಬನ ಸತ್ತೋಗಿರ್ತಾನೆ, ಅವನನ್ನು ಹೊತ್ಕೊಂಡು ಹೋಗ್ತಿರ್ತಾರೆ. ಸಾರಥಿಯನ್ನು ಕೇಳ್ತಾನೆ, ಏನಿದು ಅಂತೇಳಿ. ಅದಕ್ಕೆ ಅವನು ಹೇಳ್ತಾನೆ, ಎಲ್ಲರ ಜೀವನದಲ್ಲಿಯೂ ಹುಟ್ಟು ಸಾವು ಅಂತಕ್ಕಂಥದ್ದು ಸಹಜವಾಗಿರ್ತಕ್ಕಂಥ ಪ್ರಕ್ರಿಯೆ. ಒಮ್ಮೆ ಹುಟ್ಟಿದ ಮೇಲೆ ನಾವು ಸಾಯಬೇಕು ಅಂತ. ಅದಕ್ಕೆ ಬುದ್ಧ ಕೇಳ್ತಾನೆ, ಹಾಗಾದರೆ ನಾವು ಸಾಯಬೇಕಾಗ್ತದ? ಹೌದು, ಇದು ಪ್ರಕೃತಿಯ ನಿಯಮ ಅಂತೇಳಿ ಅವನು ಹೇಳ್ತಾನೆ. ಹಾಗೆಯೇ ಇನ್ನು ಮುಂದೆ ಹೋಗ್ತಾನೆ, ಒಬ್ಬ ವೃದ್ಧರು ಸಿಗ್ತಾರೆ. ಆ ವೃದ್ಧರನ್ನು ನೋಡಿ, ಏನಿದು ಈ ರೀತಿಯಾಗಿದ್ದಾರಲ್ಲ, ಇವರ ಶರೀರ ಎಲ್ಲ ಕೃಷಿವಾಗಿದೆಯಲ್ಲ ಅಂತೇಳಿ ಕೇಳ್ತಾರೆ. ಆಗ ಅವನು ಹೇಳ್ತಾನೆ, ಇದು ಪ್ರಕೃತಿ ಸಹಜವಾಗಿರ್ತಕ್ಕಂಥದ್ದು ಅಂತೇಳಿ ಅವನು ತಿಳಿಸ್ತಾನೆ. ಇನ್ನೂ ಮುಂದೆ ಹೋಗ್ತಾನೆ, ಅಲ್ಲಿ ರೋಗಿಷ್ಠ ಸಿಗ್ತಾನೆ. ಹೀಗೆ ಹಲವಾರು ದೃಶ್ಯಗಳನ್ನು ಅವನು ನೋಡ್ತಾನೆ. ಆ ದೃಶ್ಯಗಳು ಅವನ ಮನಸ್ಸಿನ ಮೇಲೆ ಸಾಕಷ್ಟು ಪರಿಣಾಮನ ಬೀಳ್ತದೆ. ಅದುವರೆಗೆ ಅವನಿಗೆ ಈ ಚಲನಶೀಲತೆಯ ಬಗ್ಗೆ ಅಥವಾ ನಾವು change is the law of life, stagnation is the sign of death ಅಂತೇಳಿ ಕರಿತೀವಿ. ಅಂದರೆ ಬದಲಾವಣೆ ಪ್ರಕೃತಿಯ ನಿಯಮ.
ಈ ಬದಲಾವಣೆ ಪ್ರತಿ ಸೆಕೆಂಡು ಈ ಜಗತ್ತು ಬದಲಾಗ್ತಿರ್ತದೆ ಅನ್ನೋದ್ರ ಬಗ್ಗೆ ಅವನಿಗೆ ಅರಿವಿರೋದಿಲ್ಲ. ಹಾಗಾಗಿ ಹುಟ್ಟು ಸಾವುಗಳ ಬಗ್ಗೆ ಅರಿವಿರೋದಿಲ್ಲ, ಆ ರೋಗ ರುಜಿನಗಳ ಬಗ್ಗೆ, ದುಃಖದ ಬಗ್ಗೆ, ಅಥವಾ ಶರೀರದಲ್ಲಿ ಬಾಲ್ಯ ಯೌವನ ವೃದ್ಧಾವಸ್ಥೆಯ ಬಗ್ಗೆ ಅವರಿಗೆ ಪರಿಚಯ ಇರೋದಿಲ್ಲ. ಸೊ ಇದು ಅವನ ಮನಸ್ಸಿನ ಮೇಲೆ ಪರಿಣಾಮವನ್ನು ಬಿದ್ದು ಆಗ ಅವನು ಸುಮಾರು ರಾತ್ರಿ 12 ಗಂಟೆಗೆ ಅಥವಾ 1 ಗಂಟೆಗೆ ಎದ್ದುಬಿಟ್ಟು ಅವನು ಇದಕ್ಕೆ ಒಂದು ಏನಾದರೂ ಒಂದು ಉಪಾಯವನ್ನು ಕಂಡುಹಿಡಿಬೇಕು ಅನ್ನೋ ಮನಸ್ಥಿತಿಯನ್ನು ಇಟ್ಕೊಂಡು, ಆ್ಯಕ್ಚುಲಿ ಅವನು ಆಧ್ಯಾತ್ಮಿಕತೆಯನ್ನು ಅರಸಿ ಅಥವಾ ಇನ್ನೇನನ್ನು ಅರಸಿ ಹೋಗಲಿಲ್ಲ, ಇದಕ್ಕೆ ಪರಿಹಾರವನ್ನು ಕಂಡುಹಿಡಿಬೇಕು, ಜಗತ್ತಿನ ಜನರ ದುಃಖ ದುಮ್ಮಾನಗಳಿಗೆ ಅಥವಾ ಸಾವು ನೋವುಗಳಿಗೆ ಅಥವಾ ಈ ಪರಿವರ್ತನೆ ಆಗ್ತಕ್ಕಂತಹ ಬಾಲ್ಯ ಯೌವನ ವೃದ್ಧಾವಸ್ಥೆಯ ಚಲನಶೀಲತೆಗೆ ಇದಕ್ಕೇನಾದರೂ ಒಂದು ಉಪಾಯವನ್ನು ಕಂಡುಹಿಡಿಬೇಕಲ್ಲ, ಇದಕ್ಕೆ ಕಾರಣ ಏನು ಅಂದರೆ ಇವೆಲ್ಲವೂ ಆಗಲಿಕ್ಕೆ ಕಾರಣ ಏನು ಅಂತೇಳಿ ಅವನು ಗುರುತಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಆದರೆ ಎಷ್ಟೇ ಗುರುತಿಸ್ಲಿಕ್ಕೆ ಪ್ರಯತ್ನ ಮಾಡಿದರೂ ಸಹಿತವಾಗಿ ಅವನು ಹೊರಗಡೆ ಹೋಗ್ತಾನೆ, ಅರಮನೆಯನ್ನು ಬಿಟ್ಟು ಹೊರಗಡೆ ಹೋಗ್ತಾನೆ, ಕಾಡು ಮೇಡುಗಳಲ್ಲೆಲ್ಲ ಆಡ್ತಾನೆ. ಅಂದರೆ ಆ ಸಿಚುಯೇಷನ್, ಅಂದರೆ ಆ ಸಂದರ್ಭ ಅವನ ಜೀವನದಲ್ಲಿ ಪರಿವರ್ತನೆಯನ್ನು ತೆಗೆದುಕೊಂಡು ಬರ್ತದೆ. ಹಾಗೆಯೇ ಅಂಬೇಡ್ಕರ್ ಜೀವನದಲ್ಲಿಯೂ ಸಹಿತವಾಗಿ ನೀವು ನೋಡ್ಬೋದು, ಅವರನ್ನು ಊಟ ಮಾಡಬೇಕಾದ್ರೆ ಬೇರೆ ಕೂಡಿಸ್ತಾರೆ, ಅಥವಾ ಸಾಮಾನ್ಯವಾಗಿರ್ತಕ್ಕಂತಹ ನೀರಿನ ಬಾವಿಗಳಲ್ಲಿರ್ಬೋದು, ಕೆರೆಗಳಲ್ಲಿರ್ಬೋದು, ಅವರಿಗೆ ನೀರು ಕುಡಿಲಿಕ್ಕೆ ಅವಕಾಶ ಕೊಡೋದಿಲ್ಲ, ಅವ್ರನ್ನ ಅಸ್ಪೃಶ್ಯರಂತೆ ಕಾಣ್ತಾರೆ, ಶಾಲೆಯಲ್ಲಿ ಪ್ರತ್ಯೇಕವಾಗಿ ಕೂಡಿಸಿ ಅವರಿಗೆ ಶಿಕ್ಷಣವನ್ನು ಕೊಡ್ತಾರೆ. ಸೊ ಇದೆಲ್ಲವೂ ಅವ್ರ ಮನಸ್ಸಿನ ಮೇಲೆ ಪರಿಣಾಮ ಬೀರ್ತದೆ. ಅಂದರೆ ದಲಿತರಾಗಿರ್ತಕ್ಕಂಥವ್ರು ಇಷ್ಟೆಲ್ಲ ಕಷ್ಟವನ್ನು ಅನುಭವಿಸ್ಬೇಕಾ, ಇದರಿಂದ ಏನಾದರೂ ಮಾಡಿ ಅವರನ್ನು ಬಿಡುಗಡೆ ಮಾಡಬೇಕಲ್ಲ ಅನ್ನುವ ಉದ್ದೇಶವನ್ನು ಇಟ್ಕೊಂಡು ಅವರು ತಮ್ಮ ಜೀವನದಲ್ಲಿ ಅಧ್ಯಯನ ಮಾಡ್ತಾರೆ. ಅವರು ವಿದೇಶಕ್ಕೋಗಿ PhDಗಳನ್ನು ಮಾಡಿಕೊಂಡು ಬರ್ತಾರೆ. ಕಾನ್ಸ್ಟಿಟ್ಯೂಷನ್ ಅಂದರೆ ಸಂವಿಧಾನದಲ್ಲಿ ತಜ್ಞತೆಯನ್ನು ಪಡ್ಕೊಳ್ತಾರೆ. ನಂತರ ಅವರು ಸಂವಿಧಾನ ಸಮಿತಿಯ ಕರಡು ಸಮಿತಿಯ ಅಧ್ಯಕ್ಷರಾಗಿ ಆಯ್ಕೆಯಾಗಿ ಸಂವಿಧಾನವನ್ನು ಬರೀತಕ್ಕಂಥ ಹರಿಕಾರರಾಗಿ ರೂಪುಗೊಳ್ತಾ ಹೋಗ್ತಾರೆ. ದೀನ ದಲಿತರ ಅಥವಾ ಸಾಮಾನ್ಯ ಜನರ, ಶೋಷಿತ ಜನರ ಧ್ವನಿಯಾಗಿ, ಧ್ವನಿ ಇಲ್ಲದವರ ಧ್ವನಿಯಾಗಿ ಅವರು ಈ ಜಗತ್ತಿಗೆ ಒಂದು ಕೊಡುಗೆಯನ್ನು ಸಲ್ಲಿಸ್ತಾರೆ. ಹಾಗಾಗಿನೇ ಗಾಂಧೀಜಿಯವರು ಸಹಿತವಾಗಿ ಟ್ರೈನ್ನಲ್ಲಿ ಹೋಗ್ತಾಯಿದ್ರು. ಆಗಿನ ಕಾಲದಲ್ಲಿ first class, second class, third class ಅಂತ ಇರ್ತಿತ್ತು. ಅಂದರೆ ಮೊದಲನೇ ದರ್ಜೆ ಮತ್ತು ಎರಡನೇ ದರ್ಜೆ ಏನಿದೆ ಅದು ಕೇವಲ ಬ್ರಿಟಿಷ್ನವ್ರಿಗೆ ಮಾತ್ರ ಸೀಮಿತವಾಗಿತ್ತು. ಮೂರನೇ ದರ್ಜೆ ಏನಿದೆ ಅದು ಭಾರತೀಯರಿಗೆ. ಆ ಮೂರನೇ ದರ್ಜೆಯಲ್ಲಿ ಏನಿದೆ ಅಂದರೆ ಮೇಲ್ಗಡೆ ಚೆತ್ತಿರಲಿಲ್ಲ, ಓಪನ್ ಇರ್ತಕ್ಕಂಥ ಒಂದು ಡಬ್ಬಿಗಳಲ್ಲಿ ಕೂತು ಅವರು ಪ್ರಯಾಣವನ್ನು ಮಾಡಬೇಕಾಗ್ತದೆ. ಆ ಗಾಂಧೀಜಿಯವರು ಫಸ್ಟ್ ಕ್ಲಾಸಲ್ಲಿ ಕೂತ್ಕೊಳ್ತಾರೆ. ಆದರೆ ಆ ಬ್ರಿಟಿಷ್ ಅಧಿಕಾರಿ ಬಂದು ಅವರನ್ನು ಆ ಸ್ಟೇಷನಿಂದ ಕೆಳಗಡೆ ಇಳಿಸ್ತಾರೆ. ಹಾಗಾಗಿ ಸ್ಟೇಷನಿಂದ ಕೆಳಗಡೆ ಇಳಿಸಿದಾಗ ಅವರನ್ನು ಮೊದಲು ಇಳಿಸ್ತಾರೆ, ಮತ್ತು ಅವ್ರ ಸಾಮಾನನ್ನೆಲ್ಲವನ್ನು ಮೇಲೆ ಎಸ್ದು ಬಿಡ್ತಾರೆ. ಇದು ನೋಡಿ ಎಂತಹ ಪರಿಸ್ಥಿತಿ. ಗಾಂಧೀಜಿಯವರು ಟ್ರೈನಲ್ಲಿ ಪ್ರಯಾಣ ಮಾಡ್ತಿದ್ರು, ಬ್ರಿಟಿಷ್ನ ಅಧಿಕಾರಿ ಬಂದು ಅವರನ್ನು ಕೆಳಗಡೆ ಇಳಿಸಿ ಸಾಮಾನೆಲ್ಲ ಅವ್ರ ಮೇಲೆ ಎಸಿತಾರೆ. ಆದರೆ ಅವರು ಆ ಸಾಮಾನಿನ ಮಧ್ಯದಲ್ಲಿ ಕೂತ್ಕೊಂಡು ಚಾಲೆಂಜ್ ಮಾಡ್ತಾರೆ. ಏನು ಚಾಲೆಂಜ್ ಮಾಡ್ತಾರೆ ಅಂತ ಹೇಳಿದರೆ, ಭಾರತದಿಂದ ಬ್ರಿಟಿಷರನ್ನು ತೊಲಗಿಸಬೇಕು ಅಂತಕ್ಕಂಥ ಒಂದು ವೀರ ಪ್ರತಿಜ್ಞೆಯನ್ನು ಅವರು ಮಾಡ್ತಾರೆ. ಅದಕ್ಕೆ ಕಾರಣ ಏನಂತ ಹೇಳಿದರೆ, ಅವರು ಟ್ರೈನ್ನಲ್ಲಿ ಒಬ್ಬ ಅಧಿಕಾರಿ ಕೆಳಗಿಳಿಸಿದಂಥ ಒಂದು ಸಂದರ್ಭ ಇದೆಯಲ್ಲ, ಭಾರತೀಯರಿಗೆ ಇಷ್ಟೊಂದು ಕೀಳಾಗಿ ನೋಡ್ತಾರೆ, ಹಾಗಾಗಿ ಭಾರತೀಯರು ಇಷ್ಟೆಲ್ಲ ಅವಕಾಶಗಳಿಂದ ವಂಚಿತರಾಗಿದ್ದಾರೆ, ಅವರಿಗೆ ಸ್ವಲ್ಪನೂ ಸ್ವಾತಂತ್ರ್ಯ ಇಲ್ವಾ ಅಂತಕ್ಕಂಥ ಒಂದು ಆಲೋಚನೆ ಅವರಿಗೆ ಬರ್ತದೆ. ಹಾಗಾಗಿ ಅವರೊಂದು ವೀರ ಸಂಕಲ್ಪವನ್ನು ಮಾಡಿ ಇಡೀ ಭಾರತದಿಂದ ಬ್ರಿಟಿಷರನ್ನು ಓಡಿಸ್ತಾರೆ. ನೋಡಿ, ಇದು ಅವರಲ್ಲಿ ಆಗಿರ್ತಕ್ಕಂಥ ಪರಿವರ್ತನೆ. ಹಾಗೆಯೇ ಅಬ್ರಹಾಂ ಲಿಂಕನ್ ಅವನು ಸುಮಾರು ಸಾಮಾನ್ಯವಾಗಿ ಲೋಕಲ್ ಬಾಡಿ ಎಲೆಕ್ಷನ್ಸ್ ಅಂತೇಳಿ ನಾವು ಕರಿತೀವಿ, ನಮ್ಮಲ್ಲಿ ಭಾರತದಲ್ಲಿ ಪಂಚಾಯತಿ ಎಲೆಕ್ಷನ್ಸ್ ಅಂತ ಏನು ಕರಿತೀವಿ ಅವುಗಳು. ಹಾಗೆಯೇ ಇದಕ್ಕಿಂತ ಮೇಲ್ಭಾಗದಲ್ಲಿ ಅಂದರೆ ರಾಜ್ಯ ಮಟ್ಟದ ಚುನಾವಣೆಗಳು ನಡೀತದೆ, ಹಾಗೆ ರಾಷ್ಟ್ರ ಮಟ್ಟದ ಚುನಾವಣೆ ನಡೀತದೆ. ಒಟ್ಟು ಎಲ್ಲ ಚುನಾವಣೆಗಳಲ್ಲಿ 17 ಬಾರಿ ಸೋಲ್ತಾರೆ. ನೋಡಿ, ಅದು ನಾವು ಗಮನಿಸಬೇಕಾಗಿರ್ತಕ್ಕಂಥ ಅಂಶ. 17 ಬಾರಿ ಏನು ಸೋಲ್ತಾರೆ, ಆ ಸೋತದಾಗ ಅವ್ರಿಗೊಂದು ಛಲ ಬರ್ತದೆ, ನಾನು ಈ ದೇಶದ ಅಧ್ಯಕ್ಷನಾಗಬೇಕು ಅಂತಕ್ಕಂಥ ಛಲವನ್ನು ಇಟ್ಕೊಳ್ತಾರೆ. ಹಾಗಾಗಿನ ಆ ಸೋಲುಗಳು ಅವರಿಗೆ ಛಲವನ್ನು, ಸಾಹಸವನ್ನು, ಉತ್ಸಾಹವನ್ನು ನೀಡ್ತದೆ. ಸೋಲನ್ನೇ ಗೆಲುವಿನ ಮೆಟ್ಟಲನ್ನಾಗಿ ರೂಪಿಸಿಕೊಂಡು ಅವರು ಮೇಲೆ ಬರ್ತಾರೆ. ಅವರು ಅಮೇರಿಕಾದ ಅಧ್ಯಕ್ಷರಾಗಿ ಆಯ್ಕೆ ಆಗ್ತಾರೆ. ಈಗ ಅಮೇರಿಕಾದ ಅಧ್ಯಕ್ಷರಾಗಿ ಆಯ್ಕೆ ಆಗಲಿಕ್ಕೆ ಅವ್ರ ಕಾರಣ ಏನಂತ ಹೇಳಿದರೆ ಟರ್ನಿಂಗ್ ಪಾಯಿಂಟ್. ಅವರ ಜೀವನದಲ್ಲಾದಂತಹ ಘಟನೆಗಳು ಅವರನ್ನು ಪರಿವರ್ತನೆ ಮಾಡಲಿಕ್ಕೆ ಕಾರಣ ಆಗ್ತದೆ. ಹಾಗೆ ನಮ್ಮೆಲ್ಲರಿಗೂ ಗೊತ್ತಿದ್ದಾಗೆ ಹಿಟ್ಲರ್ ಒಬ್ಬ ಸಾಮಾನ್ಯ ಜರ್ಮನ್ ಸಮುದಾಯಕ್ಕೆ ಸೇರಿರ್ತಕ್ಕಂಥವನು. ಹಾಗೆಯೇ ಅವನು ತಾಯಿ ಸ್ವೆಟರನ್ನು ಎಣೆದು ಮಾರ್ತಕ್ಕಂಥವಳಾಗಿರ್ತಾಳೆ. ಅಂದರೆ ಆದ್ದರಿಂದ ನಾವು ಸ್ವೆಟರ್ ಎಣೆದು ಮಾರಬೇಕಾದ್ರೆ ಈ ಯಹೂದಿಗಳು ಅಲ್ಲಿ ಅಧಿಕಾರವನ್ನು ನಡೆಸ್ತಾ ಇರ್ತಾರೆ. ಯಹೂದಿಗಳಿಂದ ಏನಾಗ್ತಾರೆ ಅಂದರೆ ಅವ್ರ ತಾಯಿಯ ಮೇಲೆ ಅಟ್ಯಾಕ್ ಆಗ್ತದೆ, ಅತಿಕ್ರಮಣ ಆಗ್ತದೆ. ಅವ್ರ ತಾಯಿಗೆ ಎಲ್ಲ ಒದ್ಬಿಟ್ಟು ಗಲಾಟೆ ಮಾಡಿ ಹೋಗ್ತಾರೆ. ಇದನ್ನು ಒಬ್ಬ ಬಾಲಕನಾಗಿರ್ತಕ್ಕಂಥ ಹಿಟ್ಲರ್ ನೋಡ್ತಾನೆ, ಇದು ನನ್ನ ತಾಯಿಗೆ ಯಹೂದಿಗಳು ಜ್ಯೂಗಳು ಮಾಡಿರ್ತಕ್ಕಂಥ ಒಂದು ಅಪಮಾನ ಅಂತ ಹೇಳಿ ತಿಳ್ಕೊಳ್ತಾನೆ. ಆ ಅಪಮಾನವನ್ನೇ ಅವನು ಚಾಲೆಂಜಾಗಿ ತೆಗೆದುಕೊಳ್ತಾನೆ. ಚಾಲೆಂಜಾಗಿ ತೆಗೆದುಕೊಂಡು ನಂತರ ಅವನು ತನ್ನ ಮಿಲಿಟ್ರಿಗೆ ಸೇರ್ತಾನೆ. ನಂತರ ಮಿಲಿಟ್ರಿಗೆ ಸೇರಿ ತನ್ನ ಸಾಧನೆಯನ್ನು ಮಾಡಿ ಆ ದೇಶದ ಮುಖ್ಯಸ್ಥನಾಗಿ, ಆಡಳಿತಾಧಿಕಾರಿಯಾಗಿ, ಅಧ್ಯಕ್ಷನಾಗಿ ಆಯ್ಕೆ ಆಗ್ತಾನೆ. ಹೀಗಾಗಿನ ನೋಡಿ, ಅನೇಕರ ಜೀವನದಲ್ಲಿ ಚಾಲೆಂಜ್ ಅಂದರೆ ಸನ್ನಿವೇಶ, ಘಟನೆಗಳು, ಆ ಸೋಲು, ದುಃಖ, ನೋವು, ಸಂಕಟ ಅಥವಾ ಆಗಿರ್ತಕ್ಕಂಥ ಅಪಮಾನಗಳು, ಈ ಅಪಮಾನಗಳನ್ನೇ ಅವರು ಒಂದು ಶಕ್ತಿಯನ್ನಾಗಿ ರೂಪಿಸ್ಕೊಳ್ತಕ್ಕಂಥದ್ದು, ಸೋಲುಗಳನ್ನೇ ಒಂದು ಶಕ್ತಿಯನ್ನಾಗಿ ರೂಪಿಸ್ಕೊಳ್ತಕ್ಕಂಥದ್ದು, ಅಥವಾ ಅವ್ರಿಗಾದಂತಹ ನಿಂದನೆಗಳು, ಅಂದರೆ ಅವರಿಗೆ ಅಸ್ಪೃಶ್ಯತೆಯ ಭಾವನೆಯ ನಿಂದನೆಗಳಿದೆಯಲ್ಲ, ಒಂದು ರೀತಿಯಾಗಿರ್ತಕ್ಕಂಥ ಮಾನಸಿಕ ಹಿಂಸೆ ಅಂತೇಳಿ ಕರಿಬೋದು. ಈ ಎಲ್ಲ ಮಾನಸಿಕ ಹಿಂಸೆಗಳು, ನೋವುಗಳು ಒಂದು ರೀತಿ ಚಾಲೆಂಜ್ ಅಂತೇಳಿ ಕರಿತೀವಿ. ಅಂದರೆ ಅವರಲ್ಲಿ ಒಂದು ರೀತಿಯಾಗಿರ್ತಕ್ಕಂತಹ ನಾನು ಏನಾದರೂ ಮಾಡಿ ಸಾಧನೆ ಮಾಡಿ ದೊಡ್ಡ ವ್ಯಕ್ತಿ ಆಗಬೇಕು ಅಂತಕ್ಕಂಥ ಒಂದು ಬಹುದೊಡ್ಡ ಆಶಯವನ್ನು ಹುಟ್ಟಾಗ್ತದೆ. ಹಾಗಾಗಿ ಆ ಆಶಯವನ್ನು ಹುಟ್ಟಾಕ್ತಕ್ಕಂಥದ್ದೇ ಇದರ ಮೂಲಭೂತ ಶಕ್ತಿ ಅಂತೇಳಿ ನಾನಾದರೂ ಸಹಿತ ಭಾವಿಸ್ತುವ. ನಿಮ್ಮ ಜೀವನದಲ್ಲಿಯೂ ಸಹಿತವಾಗಿ ಅಂತಹ ಘಟನೆಗಳು ನಡೆದಾಗ, ಟರ್ನಿಂಗ್ ಪಾಯಿಂಟ್ಗಳು ನಡೆದಾಗ ನೀವು ಅದನ್ನು ಶಕ್ತಿಯನ್ನಾಗಿ ರೂಪಿಸ್ಕೊಳ್ಳಿ ಅಂತ ಹೇಳ್ತಾ ಎಲ್ಲರಿಗೂ ಒಳ್ಳೆಯದಾಗಲಿ. ಓಂ ಶಾಂತಿ, ಓಂ ಶಾಂತಿ.